ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಂಪೂರ್ಣವಾದಂಥ ಒಂದು ರಾಜಕೀಯ ಅರಾಜಕತೆಯತ್ತ ಹೊರಟಿದೆ. ಹೆಚ್ಚು DCMಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ಮುಖ್ಯಮಂತ್ರಿಗಳು ತಮ್ಮ ಬಾಲಂಗೋಷಿಗಳಿಂದ ಮಾಡಿಸಿದರೆ, ಇವರು ತಮ್ಮ CM ಬದಲಿ ಮಾಡಬೇಕು, ಆವಾಗ ಎಷ್ಟು ಬೇಕಾದಷ್ಟು DCM ಮಾಡ್ಕೊರಿ, 3 ಅಲ್ಲ 10 ಮಾಡ್ಕೊರಿ ಅಂತ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ಹೀಗಾಗಿ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ದಿಕ್ಕು ತಪ್ಪಿದಂತಾಗಿದೆ, ದಾರಿ ತಪ್ಪಿದಂತಾಗಿದೆ, ದಾರಿ ತಪ್ಪಿದ ಮಗನಂತೆ ಆಗಿದೆ ಇದು ರಾಜ್ಯ ಸರ್ಕಾರ. ಒಬ್ಬರಿಗೊಬ್ಬರು ತಮ್ಮ ಹಿಂಬಾಲಕರನ್ನು ಬಿಟ್ಟು ತಮ್ಮದೇ ಸರ್ಕಾರದ ವಿರುದ್ಧ ಹೇಳಿಕೆಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಕೊಟ್ಟಂಥ, ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ ಅಧ್ಯಕ್ಷ ಕೊಟ್ಟಂಥದ್ದನ್ನು ಆ್ಯಕ್ಷನ್ ತೊಗೊಳ್ಳೋರು ತಾಕತ್ತಿದ್ರು ಅಂತ ಹೇಳ್ತಾರೆ. ಆದರೆ ಆ್ಯಕ್ಷನ್ ಏನಾಗೋದಿಲ್ಲ. ಕಾಂಗ್ರೆಸ್ ಪಾರ್ಟಿ ದಯನೀಯ ಸ್ಥಿತಿ ಹೆಂಗೆ ಬಂದದ್ದು ನೋಡ್ರಿ. ಹೀಗಾಗಿ ಕೇವಲ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಪಾರ್ಟಿ ಲೋಕಸಭೆಯಲ್ಲಿಯೂ ಎಲ್ಲ ಗ್ಯಾರಂಟಿ ಅವು ಇವು ಏನೇನೋ ಹೇಳ್ಕೊಂಡ್ರು ಸಹಿತ ಬಹುಪಾಲು ಅಂದರೆ ಬಹುಮತಕ್ಕೆ ಬೇಕಾಗೋಕ್ಕಿಂತ ಹೆಚ್ಚು ಸೀಟುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂದಿತ್ತು ಅನ್ನೋದು ನಾವು ಗಮನಿಸಬೇಕು. ಜನ ಕಾಂಗ್ರೆಸ್ಸಿನ ಬಗ್ಗೆ ಬೇಸತ್ತಿದ್ದಾರೆ. ಇದರ ಎಲ್ಲದರ ಪರಿಣಾಮ ರಾಜ್ಯದ ಆಡಳಿತದ ಮೇಲಾಗಿದೆ. ರಾಜ್ಯದ ಆಡಳಿತ ನಿಷ್ಕ್ರಿಯಗೊಳ್ತಾ ಇದೆ. ಸರಿಯಾದಂಥ ಮಾಹಿತಿಯನ್ನು ಅಧಿಕಾರಿಗಳಿಗೆ ನಿರ್ದೇಶನಗಳನ್ನು ಕೊಡಲಿಕ್ಕೆ ವಿಫಲರಾಗಿದ್ದಾರೆ. ತನ್ನ ಆಂತರಿಕ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಜನರ ಕಡೆ ಗಮನ ಕೊಡಬೇಕು. ಬರೇ ದರ ಏರಿಸುವುದರ ಮೂಲಕ ಜನಸಾಮಾನ್ಯರಿಗೆ ಬರೆ ಹಾಕಿ ಅವ್ರದ್ದೇ ದುಡ್ಡು ಕಸ್ಕೊಂಡು ಅವ್ರಿಗೆ ಫ್ರೀ ಕೊಡ್ತೀವಿ ಅಂತ ಹೇಳುವಂಥದ್ದು. ಇತ್ತೀಚೆಗೆ ಪೆಟ್ರೋಲ್ ಡೀಸೆಲ್ ಬೆಲೆ, ಆಸ್ತಿ ನೋಂದಾವಣೆ, ಎಲೆಕ್ಟ್ರಿಸಿಟಿ ರೇಟು, ಹಾಲಿನ ದರ ಎಲ್ಲವನ್ನೂ ಏರಿಸಿ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಸ್ಕೊಳ್ಳುವಂಥ ಒಂದು ಸ್ಪಷ್ಟ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಆಡಳಿತ ವ್ಯವಸ್ಥೆ ನಿಷ್ಕ್ರಿಯಗೊಂಡಿದೆ. ಸಿದ್ದರಾಮಯ್ಯನವರು ಒಬ್ಬ ವಿಫಲ ಮುಖ್ಯಮಂತ್ರಿ ಆಗಲಿದ್ದಾರೆ.